ಸೊ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಭೇಟಿ ಮಾಡಲೇ ಇಲ್ಲ ಸೋಮಣ್ಣ ಅವರನ್ನ. ಇತರರ ಮನೆಗೆ ಹೋದ್ರು ಸೋಮಣ್ಣ ಅವರು, I mean B Y Vijayendra ಅವರು ಹೋದ್ರು, ಆದ್ರೆ ಸೋಮಣ್ಣ ಅವರ ಮನೆಗೆ ಮಾತ್ರ ಅವರು ಹೋಗದೆ ಇರ್ತಕ್ಕಂಥದ್ದನ್ನ ಗಮನಿಸ್ತಾ ಇದ್ರೆ ಎಲ್ಲ ಒಂದು ಕಡೆ ಒಂದಷ್ಟು ಅನುಮಾನಗಳು ಮೂಡ್ತಾ ಇದೆ. ಮತ್ತೊಂದು ಕಡೆ ಆರ್ ಅಶೋಕ್ ಅವರನ್ನ ಭೇಟಿ ಮಾಡ್ತಾರೆ, ಬಸವರಾಜ ಬೊಮ್ಮಾಯಿ ಅವರನ್ನ ಭೇಟಿ ಮಾಡ್ತಾರೆ, ಎಲ್ಲರನ್ನ ಭೇಟಿ ಮಾಡ್ತಾರೆ. ಹಾಗಾದ್ರೆ ಈಗ ಕಾಡ್ತಾ ಇರ್ತಕ್ಕಂಥ ದೊಡ್ಡ ಯಕ್ಷ ಪ್ರಶ್ನೆ, ಸೋಮಣ್ಣ ಅವರ ರಾಜಕೀಯ ಭವಿಷ್ಯ ಇಲ್ಲಿಗೆ ಮುಗಿದು ಹೋಯ್ತಾ? ಕಾಂಗ್ರೆಸ್ ಸೇರಿ ಎಲೆಕ್ಷನ್ ನಲ್ಲಿ ಕಂಟೆಸ್ಟ್ ಮಾಡ್ತಾರಾ? I mean ಮುಂಬರುವಂತ ಎಲೆಕ್ಷನ್ಸ್ ನನ್ನ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದು ಎದುರಿಸ್ತಾರಾ ಅಥವಾ ಇಲ್ಲಿಗೆ ರಾಜಕೀಯದಿಂದ ನಿವೃತ್ತಿ ಪಡ್ಕೊಳ್ತಾರಾ? ಸೋಮಣ್ಣ ಅವ್ರಿಗೂ ಕಾಂಗ್ರೆಸ್ ಪಕ್ಷದಲ್ಲಿ ಡೋರ್ ಕ್ಲೋಸ್ ಆಗೋಗ್ಬಿಟ್ಟಿದ್ಯಾ? ಓಕೆ, ಹಾಗಾದ್ರೆ ಸೋಮಣ್ಣ ಅವರ ಮುಂದಿನ ನಡೆ ಏನು? ರಾಜಕೀಯವಾಗಿ ಅವರು ಹೆಂಗಿರ್ತಾರೆ, ಏನಾಗುತ್ತೆ, ಮತ್ತೆ ಬಿಜೆಪಿ ಅವರಿಗೆ ಟಿಕೆಟ್ ಕೊಡುತ್ತಾ ಹ್ಮ್ ಅಂತ ಗೊತ್ತಾಗ್ತಾ ಇದೆ. ಪರಿಸ್ಥಿತಿ ನೋಡ್ತಾ ಇದ್ರೆ ಬಹುಶಃ ಸೋಮಣ್ಣ ಅವರ ರಾಜಕೀಯ ಭವಿಷ್ಯ ಬಿಜೆಪಿ ಪಕ್ಷದಲ್ಲಿ ಇಷ್ಟೇ ಅಂತ ಅನ್ನಿಸ್ತಾ ಇದೆ. ಅಟ್ಲೀಸ್ಟ್ ಕಾಂಗ್ರೆಸ್ ಕಾಂಗ್ರೆಸ್ ಮತ್ತೊಂದು ಚಾಯ್ಸ್ ಇದೆ, ಆಯ್ಕೆ ಇದೆ, ಅಟ್ಲೀಸ್ಟ್ ಅಲ್ಲಾದ್ರೂ ಆಗುತ್ತಾ? ಅಲ್ಲಿ ನೋಡ್ತಾ ಇದ್ರೆ ಸೋಮಣ್ಣ ಅವರಿಗೆ ಕಾಂಗ್ರೆಸ್ ಪಕ್ಷದ ಡೋರು ಕ್ಲೋಸ್ ಆದ ಹಾಗೆ ಕಾಣಿಸ್ತಾ ಇದೆ. ಸೊ ತುಮಕೂರಿನಲ್ಲಿ ಕೆ ಎನ್ ರಾಜಣ್ಣಗೆ ಟಿಕೆಟ್ ಅನ್ನ ಕಾಂಗ್ರೆಸ್ ಕೊಡ್ಲಿಕ್ಕೆ ಇಚ್ಛೆಯನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಮನೆ ಬಾಗಿಲು ಮುಚ್ಚಿ ಹೋಗಿದೆ ಸೋಮಣ್ಣ ಅವರಿಗೆ. ಹಾಗಾದ್ರೆ ಬೇರೆ ದಾರಿನೇ ಇಲ್ಲವಾ ಸೋಮಣ್ಣ ಅವರಿಗೆ ಮುಂದಿನ ರಾಜಕೀಯ ಭವಿಷ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಬಿಜೆಪಿಯಲ್ಲೂ ಯಾವ ಕ್ಷೇತ್ರದಲ್ಲೂ ಟಿಕೆಟ್ ಹಾಗಾದ್ರೆ ಸಿಗೋದೇ ಇಲ್ವಾ? ಇನ್ನೈದು ವರ್ಷ ಕಾಯ್ಬೇಕಾ? ಇನ್ನೈದು ವರ್ಷ ಕಾಯ್ಬೇಕು. ಹೀಗೆ ಲೋಕಸಭೆ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಬೇಕು ಅಂತ ಅವ್ರು ಅನ್ಕೊಂಡಿದ್ರು, ಆದ್ರೆ ಕಾಂಗ್ರೆಸ್ ಪಕ್ಷ ಯಾಕೋ ಕೊಡೋ ಹಾಗೆ ಕಾಣಿಸ್ತಾ ಇಲ್ಲ. ಮತ್ತೊಂದು ಕಡೆ ಬಿಜೆಪಿಯಲ್ಲಿ ಯಾವ ಲೋಕಸಭೆ ಕ್ಷೇತ್ರಗಳು ಸಹ ಖಾಲಿ ಇಲ್ಲ. ಅಟ್ಲೀಸ್ಟ್ ವಿಧಾನಸಭೆ ಚುನಾವಣೆ ಅಂದ್ರೆ ಇನ್ನು ಐದು ವರ್ಷ ವರ್ಷ ವೆಯ್ಟ್ ಮಾಡಬೇಕು, ನಾಲ್ಕು ವರ್ಷ ವೆಯ್ಟ್ ಮಾಡಬೇಕು, ನಾಲ್ಕೂವರೆ ವರ್ಷ. ಸೊ ನಾಲ್ಕೂವರೆ ವರ್ಷ ವೆಯ್ಟ್ ಮಾಡುವಷ್ಟಿಗೆ ಏನೇನು ಬದಲಾಗೋಗ್ಬಿಡುತ್ತೋ ಅಲ್ಲಿಗೆ ರಾಜಕೀಯ ಭವಿಷ್ಯ ಮುಗಿದ ಹಂಗೇನಾ? ಸೋಮಣ್ಣ ಅವರ ರಾಜಕೀಯ ಭವಿಷ್ಯ ಇಲ್ಲಿಗೆ ಫುಲ್ ಸ್ಟಾಪ್ ಆಗುತ್ತಾ? ಪಾರ್ಲಿಮೆಂಟ್ ಎಲೆಕ್ಷನ್ ಮುಗಿದ ಮೇಲೆ ಸೋಮಣ್ಣ ಅವರು ಏನು ಮಾಡ್ತಾರೆ? ಮತ್ತೆ ಅಸೆಂಬ್ಲಿ ಎಲೆಕ್ಷನ್ವರೆಗೂ ಸಹ ಬಿಜೆಪಿಯಲ್ಲೇ ಇರುವಂತಹ ದೊಡ್ಡ ಮನಸ್ಸನ್ನ ಮಾಡೇ ಬಿಡ್ತಾರಾ? ಕೆಲ ದಿನ ನೋಡಿ ಸೋಮಣ್ಣ ಅವರು ರಾಜಕೀಯ ನಿವೃತ್ತಿಯನ್ನು ಹಾಗಾದ್ರೆ ಪಡ್ಕೊಂಡ್ಬಿಡ್ತಾರ? ಸಾಕಿನ್ನ ಆಯ್ತು, ನನಗೆ ಸಾಕು, ಕಡೆಗಣಿಸಿದ್ ಸಾಕು, ಸೂಕ್ತ ಸ್ಥಾನಮಾನಕ್ಕೋಸ್ಕರ ಬೇಡಿದ್ದು ಸಾಕು, ಯಾವುದು ಸಿಗ್ಲಿಲ್ಲ ಸಾಕು, ನಾನು ರಾಜಕೀಯದಿಂದ ನಿವೃತ್ತಿ ಪಡಿತೀನಿ ಅಂತ ಅದನ್ನು ಹೇಳೇ ಬಿಡ್ತಾರಾ ಗೊತ್ತಿಲ್ಲ. ಆದ್ರೆ ಒಂದು ಆಯ್ಕೆ ಅವ್ರ ಮುಂದೆ ಇತ್ತು, ಅದು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿ ಲೋಕಸಭೆ ಎಲೆಕ್ಷನ್ ಅನ್ನು ಕಂಟೆಸ್ಟ್ ಮಾಡಬೇಕು. ತುಮಕೂರಿಂದ ಟಿಕೆಟ್ ಕೇಳ್ತಾ ಇದ್ರು. ಆದ್ರೆ ತುಮಕೂರು ತುಮಕೂರಿನಲ್ಲಿ ಆಲ್ರೆಡಿ ಅಲ್ಲಿ ಸ್ಟ್ರಾಂಗ್ ಕ್ಯಾಂಡಿಡೇಟು, ನಾಯಕರು, ಪಕ್ಷಕ್ಕೋಸ್ಕರ ದುಡ್ದಿರ್ತಕ್ಕಂಥವ್ರು ಇದ್ದಾರೆ. ಅಂಥದ್ರಲ್ಲಿ ಸೋಮಣ್ಣ ಅವರನ್ನ ಕರ್ಕೊಂಬಂದು ಯಾಕೆ ಟಿಕೆಟ್ ಕೊಡ್ಬೇಕು ನಾವು? ನಮ್ಮ ಪಕ್ಷದ ಗೆಲ್ಲುವ ಒಂದು ಕುದುರೆಯನ್ನ ಬಿಟ್ಟುಬಿಟ್ಟು ಆಲ್ರೆಡಿ ಬಿಜೆಪಿ ಪಕ್ಷದಲ್ಲಿ ಸೋತಿರ್ತಕ್ಕಂಥ ಅಭ್ಯರ್ಥಿಯನ್ನ ವಿಧಾನಸಭೆ ಚುನಾವಣೆಯಲ್ಲಿ ಎರಡೆರಡು ಕ್ಷೇತ್ರದಲ್ಲಿ ಸೋತಿರ್ತಕ್ಕಂಥ, ಅದು ನಮ್ಮ ವಿರುದ್ಧವೇ ನಿಂತು ಸೋತಿರ್ತಕ್ಕಂಥ ಅಭ್ಯರ್ಥಿಯನ್ನ ನಾವು ಕರ್ಕೊಂಬಂದು ಯಾಕೆ ಲೋಕಸಭೆ ಟಿಕೆಟ್ ಕೊಟ್ಟು ಗೆಲ್ಲಿಸಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇದೆ. ಅಲ್ಲಿಗೆ ಬಾಗಿಲನ್ನ ಕ್ಲೀನಾಗಿ ಭದ್ರವಾಗಿ ಮುಚ್ಕೊಂಡು ಬೀಗ ಹಾಕೊಂಡ್ಬಿಟ್ಟವ್ರೆ ಕಾಂಗ್ರೆಸ್ ಪಕ್ಷದವರು. ಇನ್ನು ಬಿಜೆಪಿ ಪಕ್ಷದಲ್ಲಿ ಅಟ್ಲೀಸ್ಟ್ ಅವರನ್ನ ನೋಡ್ತಾರಾ, ಅಟ್ಲೀಸ್ಟ್ ಏನಾದ್ರು ಮಾಡ್ತಾರಾ, ಸ್ಥಾನಮಾನಗಳು ಕೊಡ್ತಾರಾ? ಬೇಡ. ಅಟ್ಲೀಸ್ಟ್ ರಾಜಕೀಯವಾಗಂತೂ ಸಿಕ್ಕ, ಸರ್ಕಾರದ ಮಟ್ಟದಲ್ಲಂತೂ ಸಿಗ್ಲಿಲ್ಲ, ಅಟ್ಲೀಸ್ಟ್ ಪಕ್ಷದಲ್ಲಾದ್ರೂ ಸ್ಥಾನಮಾನಗಳು ಸಿಗುತ್ತಾ ಅಂತ ನೋಡೋದಾದ್ರೆ ಅದು ಇಲ್ಲಪ್ಪ. ನಿನ್ನೆ ಪ್ರಕಟವಾದಂಥ ಪಟ್ಟಿಲಿ ಇವ್ರ ಹೆಸರೇ ಇಲ್ಲ. ಸೊ ಅಲ್ಲಿಗೆ ಸೋಮಣ್ಣ ಅವರು ರಾಜಕೀಯದಿಂದ ದೂರ ಸರಿಯಬಹುದಾದಂಥ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ.